ನಾನು ನಿಮ್ಮ ಪ್ರೀತಿಯ ಬಾಳಪ್ಪ ಬೆಳಗುಂದಿ. ವಿಷಯ ಏನಪ್ಪಾ ಅಂತಂದ್ರ, ನಾವು ಮಹೇಂದ್ರ ಥಾರ್ ತಗೊಂಡಿದ್ವಿ, ತ್ರೀ ಡೋರ್ದ. ಆ ಥಾರ್ನ ಎಕ್ಸ್ಚೇಂಜ್ ಮಾಡಿ ಇವಾಗ ನಾವು ತಗೋಕ್ ಹೊಂಟಿರೋ ಗಾಡಿ ಥಾರ್ ರಾಕ್ಸ್.
BALU BELAGUNDI ಸದ್ಯ ಬಹು ಬೇಡಿಕೆಯಲ್ಲಿರುವ ಸಿಂಗರ್. ಇವತ್ತು ಈ ಸೂಪರ್ ಸ್ಟಾರ್ಗೆ ಬರ್ತ್ಡೇಯ ಸಂಭ್ರಮ. ಈ ಹುಟ್ಟುಹಬ್ಬದ ಸಂಭ್ರಮದ ಮೆರಗನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳುವ ಸಲುವಾಗಿ ಬಾಳು ಜೊತೆಯಾಗಿದೆ ತಾರ್ ರಾಕ್ಸ್. ಎಸ್, ಬಾಳು ಬರೋಬ್ಬರಿ ಇಪ್ಪತ್ತೈದು ಲಕ್ಷದ ಬೆಲೆ ಬಾಳುವಂತಹ ತಾರ್ ರಾಕ್ಸ್ನ ಒಡೆಯ. ಇದು ನಿಜಕ್ಕೂ ಒಂದು ಸಾಧನೆ ಅಂದರೆ ತಪ್ಪಲ್ಲ. ಯಾರೋ ಹಣವಂತರು ಈ ತಾರ್ ರಾಕ್ಸ್ನ ತಗೊಂಡ್ರೆ ಅದೊಂದು ಸುದ್ದಿಯಾಗಲ್ಲ. ಆದರೆ ಬಾಳುವಿನ ಪಯಣವನ್ನು ನೋಡಿದಾಗ ಖಂಡಿತವಾಗಿಯೂ ಇದೊಂದು ಸಾಧನೆಯೇ ಸರಿ ಅನ್ನಿಸೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಸಾಧನೆ ಅಂತ ಒತ್ತಿ ಹೇಳ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತೀವಿ ಕೇಳಿ. ಕೆಲ ತಿಂಗಳ ಹಿಂದೆ ಉತ್ತರ karnataka ಕ್ಕೆ ಮಾತ್ರ ಸೀಮಿತವಾಗಿದ್ದ ಬಾಳು ಬೆಳಗುಂದಿಯ ಟ್ಯಾಲೆಂಟ್ ಜೀ ಕನ್ನಡ ವಾಹಿನಿಯ ಸರಿಗಮಪ ವೇದಿಕೆ ಹತ್ತಿದ ಬಳಿಕ ಇಡೀ karnataka ಕ್ಕೆ ಗೊತ್ತಾಗಿದೆ. ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂತೆ ಕೇವಲ ಉತ್ತರ karnataka ಕ್ಕೆ ಮಾತ್ರ ಬಾಳುವಿನ ಕಲೆ ಏನು ಅನ್ನೋದು ಅರಿವಿತ್ತು. ಆದರೆ ಅದೀಗ ಕರುನಾಡಿನ ಕೋಟ್ಯಾಂತರ ಜನರಿಗೆ ತಿಳಿಯುವಂತಾಗಿದೆ. ಮೂರನೇ ಕ್ಲಾಸ್ ಓದಿದ ಯುವಕನಲ್ಲಿ ಅದೆಂತಹ ಸಾಹಿತ್ಯದ ಭಂಡಾರವಿದೆ, ಎಲ್ಲರ ಕಿವಿಯನ್ನ ಇಂಪಾಗಿಸುವ ರಾಗವಿದೆ ಅನ್ನೋದು ಜಗತ್ ಜಾಹೀರಾಗಿರುವಂಥದ್ದು. ಯೂಟ್ಯೂಬ್ ಮೂಲಕ ಪಯಣ ಆರಂಭಿಸಿದ ಬಾಳು ಸೋಷಿಯಲ್ media ವೇದಿಕೆಯಲ್ಲೇ ಕೋಟ್ಯಾಂತರ ಜನರ ಪ್ರೀತಿಯನ್ನ ಗಳಿಸಿದ್ರು. ಸ್ನೇಹಿತರ ಒಡಗೂಡಿ ತಾವೇ ಸಾಹಿತ್ಯ ಬರೆದು ಹಾಡೇಳಿ ಮಾಡಿದ ವಿಡಿಯೋಗಳು ಲಕ್ಷವಲ್ಲ ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳಿಂದ ಪ್ರಶಂಸೆ ಪಡೆಯುತ್ತಿದ್ದು. ಹುಟ್ಟು ಬಡತನದಲ್ಲಿದ್ದರೂ ಸಾವು ಬಡತನದಲ್ಲಿ ಕೊನೆಯಾಗಬಾರದು ಅನ್ನೋ ಮಾತಿದೆ. ಅಂದರೆ ಬಡತನದಲ್ಲಿ ಹುಟ್ಟಿರಬಹುದು, ಆದರೆ ನೀನು ಅಂತ್ಯವಾಗುವ ಸಮಯದಲ್ಲೂ ಬಡತನದಲ್ಲೇ ಇದ್ದೆ ಅಂದರೆ ನೀನೇನು ಮಾಡೇ ಇಲ್ಲ, ಸಾಧಿಸಿಲ್ಲ ಅನ್ನೋದು ಗೊತ್ತಾಗುತ್ತೆ. ಈ ರೀತಿಯ ಸಾಲಿಗೆ ಬಾಳು ಬೆಳಗುಂದಿ ಸೇರಿದವರಲ್ಲ ಅನ್ನೋದನ್ನು ಇಲ್ಲಿ ಹೆಮ್ಮೆಯಿಂದ ಹೇಳಬಹುದು.
ಹೌದು, ಈ ಬಾಳು ಬೆಳಗುಂದಿಯ ಬಾಲ್ಯದ ಜೀವನ ವೈಭವದಿಂದ ಕೂಡಿರಲಿಲ್ಲ. ಒಬ್ಬ ಸಾಮಾನ್ಯ ಬಡ ಕುರಿಗಾಯಿ ಈ ಬಾಳು ಬೆಳಗುಂದಿ. ಸ್ಥಿತಿವಂತರಲ್ಲದ ಕಾರಣ ಹೆಚ್ಚಿಗೆ ಓದಲು ಕೂಡ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಕೇವಲ ಮೂರನೇ ಕ್ಲಾಸಿಗೆ ಶಾಲೆಯನ್ನ ತೊರೆಯಬೇಕಾದ ಅನಿವಾರ್ಯತೆ ಬಾಳು ಬೆಳಗುಂದಿಗೆ ಬಂದ್ಬಿಡ್ತು. ಆದರೆ ತನ್ನಲ್ಲಿದ್ದ ಟ್ಯಾಲೆಂಟಿಗೆ ಮೋಸವನ್ನ ಮಾಡಲಿಲ್ಲ ಬಾಳು. ಕುರಿಗಳನ್ನ ಕಾಯ್ತಾನೆ ತನಗೆ ತೋಚಿದ ಸಾಹಿತ್ಯವನ್ನ ಬರೆಯೋಕೆ ಶುರು ಮಾಡಿದ್ರು ಬಾಳು ಬೆಳಗುಂದಿ. ಅದನ್ನ ಏನೇ ಕಷ್ಟದ ಸ್ಥಿತಿ ಬಂದರೂ ನಿಲ್ಲಿಸೋ ಪರಿವೆಗೆ ಹೋಗಲಿಲ್ಲ. ಆ ಬಳಿಕ ತಾನು ಬರೆದ ಸಾಹಿತ್ಯಕ್ಕೆ ತಾನೇ ಹಾಡಲು ಶುರು ಮಾಡಿದ್ರು. ಬಾಳು ಟ್ಯಾಲೆಂಟನ್ನ ನೋಡಿದ ಸ್ನೇಹಿತರು, ಆತ್ಮೀಯರು ಬಾಳು ಕಲೆಯನ್ನ ಪ್ರೋತ್ಸಾಹಿಸಿದ್ರು. ಕೊನೆಗೆ ಬಾಳು ಬೆಳಗುಂದಿ ಆರ್ಕೆಸ್ಟ್ರಾಗಳಲ್ಲಿ ಹಾಡಲು ಶುರು ಮಾಡಿದ್ರು. ಬಾಳುವಿನ ಟ್ಯಾಲೆಂಟ್ಗೆ ಜನರು ಫಿದಾ ಆದರು. ತನ್ನದೇ ಆದ ಅಭಿಮಾನಿ ಬಳಗ ಬಾಳುವಿಗೆ ಗೊತ್ತಿಲ್ಲದ ಹಾಗೆ ದೊಡ್ಡದಾಗ ತೊಡಗಿತು. ಬರ್ತಾ ಬರ್ತಾ ಬಾಳು ಆರ್ಕೆಸ್ಟ್ರಾಗೆ ಬರ್ತಾನೆ ಅಂದರೆ ಸಾಕು, ಜನ ಕಿಕ್ಕಿರಿದು ಬರಲು ಶುರು ಮಾಡಿದ್ರು. ಉತ್ತರ karnataka ದ ಸೂಪರ್ ಸ್ಟಾರ್ ಬಾಳು ಜನಮಾನಸದಲ್ಲಿ ಗಟ್ಟಿಯಾದ ಸ್ಥಾನವನ್ನು ಪಡೆದುಕೊಂಡರು. ಕಳೆದ ಎರಡು ಎರಡೂವರೆ ವರ್ಷದ ಹಿಂದೆ ಯೂಟ್ಯೂಬ್ ಪಯಣವನ್ನು ಬಾಳು ಶುರು ಮಾಡಿದ್ರು. ತಾನು ಸಾಹಿತ್ಯ ಬರೆದು ಧ್ವನಿಯಾಗ್ತಿದ್ದ ಹಾಡನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲು ಮುಂದಾದರು. ಆಗ ನೋಡಿ ಬಾಲುವಿನ ಲಕ್ ಚೇಂಜ್ ಆಗೋಕೆ ಶುರುವಾಯಿತು. ಸ್ಯಾಂಡಲ್ವುಡ್ ಹಾಡುಗಳನ್ನು ಮೀರಿಸೋ ವ್ಯೂಸ್, ಖ್ಯಾತ ಕನ್ನಡದ ಸಿನಿ ನಟರ ಸಾಂಗ್ಗಳನ್ನೇ ಸೈಡಿಗೆ ತಳ್ಳೋ ರೀತಿಯಲ್ಲಿ ಬಾಳುಗೆ ರೆಸ್ಪಾನ್ಸ್ ಸಿಗ್ತಾ ಹೋಯಿತು. ಒಂದೊಂದು ಸಾಂಗುಗಳು ಕೋಟಿಗಟ್ಟಲೆ ವ್ಯೂಸ್ ಪಡೆಯತೊಡಗಿದವು. ಹಾಗಂತ ಇದೆಲ್ಲ ಒಂದು ಎರಡು ದಿನದಲ್ಲಿ ಆದಂತಹ ಮಿರಕಲ್ ಅಲ್ಲ, ಬದಲಾಗಿ ಸತತ ವರ್ಷಗಳ ನಿರಂತರ ಪರಿಶ್ರಮದಿಂದ ಸಿಕ್ಕಿದಂತಹ ಗೆಲುವು. ಹಾಗೆ ಬಾಳು ಟ್ಯಾಲೆಂಟಿಗೆ ಜೊತೆಯಾಗಿದ್ದು ಬಾಳುವಿನ ಆಪ್ತ ಮಿತ್ರರು ಸಂಗಮೇಶ್ ಸೇರಿದಂತೆ ಒಂದು ನಿಷ್ಕಲ್ಮಶ ಸ್ನೇಹಿತರ ತಂಡವೇ ಬಾಳು ಜೊತೆಗಿದೆ. ಮಿತ್ರನನ್ನ ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅನ್ನೋ ಇರಾದೆ ಈ ಮಿತ್ರಕೂಟಕ್ಕಿದೆ. ಹಾಗಾಗಿ ಅದೆಂತಹ ಸಂದರ್ಭ ಬಂದರೂ ಬಾಳು ಜೊತೆಗಿದ್ದುಕೊಂಡು ಈ ಸ್ನೇಹಿತರು ಹಗಲು ಇರುಳು ಎನ್ನದೇ ಕಾಯಕವನ್ನ ಮಾಡ್ತಿದ್ದಾರೆ. ಇನ್ನು ಬಾಳುವಿಗೆ ಜೀ ಕನ್ನಡ ವೇದಿಕೆಯಲ್ಲೂ ಅದ್ಭುತ ಗೆಲುವು ಸಿಗುವಾಗಲೂ ಒಂದಷ್ಟು ಮಂದಿ ಬಾಳುವಿನ ಹಾಡುಗಾರಿಕೆ ಬಗ್ಗೆ ಲೇವಡಿ ಮಾಡಿದ್ರು. ಬಾಳುವಿಗೆ ಕೇವಲ ಜನಪದ ಜಾನರ್ ಮಾತ್ರ ಗೊತ್ತಿರೋದು, ಬೇರೆ ಸಾಹಿತ್ಯ ಬರಲ್ಲ, ಹಾಗೆ ಹೀಗೆ ಅಂತ ವ್ಯಂಗ್ಯವನ್ನ ಮಾಡಿದ್ರು. ಇಂತಹ ಸಂದರ್ಭದಲ್ಲೂ ಬಾಳುವಿನ ಜೊತೆಗಿದ್ದು ಬೆಂಬಲ ನೀಡಿದ್ದು ಇದೇ ಸ್ನೇಹಕೂಟ. ಆ ಬಳಿಕ ಬಾಳು ತಾನು ಎಲ್ಲ ಬಗೆಯ ಸಾಹಿತ್ಯವನ್ನು ರಚಿಸುತ್ತೇನೆ, ಹಾಡುತ್ತೇನೆ ಅನ್ನೋದನ್ನು ಸಾಬೀತು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ.
ಹೀಗೆ ಬಾಳುವಿನ ಏಳು ಬೀಳುವಿನಲ್ಲೂ ಜೊತೆಗಿದ್ದ ಒಂದಿಷ್ಟು ಸ್ನೇಹಿತರು ಇಂದು ಬಾಳು ಬೆಳಗುಂದಿ ತಾರ್ ರಾಕ್ಸನ್ನು ತನ್ನದಾಗಿಸಿಕೊಂಡ ಸಂದರ್ಭದಲ್ಲೂ ಜೊತೆಗಿದ್ರು. ಬಾಳುವಿನ ಸಂತಸವನ್ನು ನಮ್ಮ ಸಂತಸ ಅಂದ್ಕೊಂಡು ಖುಷಿಪಟ್ಟರು. ಬಾಳು ದೊಡ್ಡವನಾಗ್ಬಿಟ್ಟ ಅಂತ ಕಾಲೆಳೆದು ಸಂಭ್ರಮಿಸಿದ್ರು. ತಾರ್ ರಾಕ್ಸ್ ಡೆಲಿವರಿ ಮಾಡಿಕೊಳ್ಳೋ ವೇಳೆಯಲ್ಲಿ ಕೇಕ್ ಕತ್ತರಿಸಿ ಸಂತಸವನ್ನು ಪಟ್ಟರು. ತಮ್ಮ ಹಳೆಯ ದಿನಗಳನ್ನು ನೆನಪಿಸಿಕೊಂಡು, ಅಬ್ಬಾ ನಾವು ಈಗ ತಾರ್ ರಾಕ್ಸ್ ಕೊಂಡುಕೊಳ್ಳುವ ತನಕ ಬಂದ್ಬಿಟ್ಟಿದ್ದೀವಿ ಅಲ್ವಾ ಅಂತ ಅರೆಕ್ಷಣ ಬೆರಗಾದರು. ಈ ವೇಳೆ ತಾರ್ ರಾಕ್ಸನ್ನು ನಾನೇಕೆ ತೆಗೆದುಕೊಂಡೆ ಅನ್ನೋದರ ಬಗ್ಗೆಯೂ ಬಾಳು ಮಾತನಾಡಿದರು. ಮನೆಗೆ ಬಂದಿರೋ ಮಗನ ಬಗ್ಗೆಯೂ ಪ್ರಸ್ತಾಪ ಮಾಡಿ ಖುಷಿಪಟ್ಟರು. ಅಷ್ಟಕ್ಕೂ ಬಾಳು ಏನಂದ್ರು ಅನ್ನೋದನ್ನು ನೀವೊಮ್ಮೆ ಕೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಳಪ್ಪ ಬೆಳಗುಂದಿ. ವಿಷಯ ಏನಪ್ಪಾ ಅಂತಂದ್ರ, ನಾವು ಮಹೇಂದ್ರ ಥಾರ್ ತಗೊಂಡಿದ್ವಿ ತ್ರೀ ಡೋರ್ದ. ಆ ಥಾರ್ನ ಎಕ್ಸ್ಚೇಂಜ್ ಮಾಡಿ ಇವಾಗ ನಾವು ತಗೋಕ್ ಹೊಂಟಿರೋ ಗಾಡಿ Thar Roxx four into two full top end ಗಾಡಿ, ಮಸ್ತ್ ಐತಿ, ಅದಕ್ಕೋಸ್ಕರ ತಗೊಳತ್ತೀವಿ. ಯಾಕಪ್ಪ ಡ್ರೀಮ್ ಗಾಡಿ ಚೇಂಜ್ ಮಾಡಿದೆ ಅಂತೇಳಿ ನೀವು ಬೈಬೋದು, ಬಟ್ ಆದ್ರೆ ಏನ್ ಮಾಡಕ್ ಆಗಂಗಿಲ್ಲ. ಡ್ರೀಮ್ ಗಾಡಿ ಇದು ಥಾರ, ಅದು ಥಾರ, ಅದಕ್ಕೆ ಅದು ಈ ಗಾಡಿ ಅದಕ್ಕಿಂತನೂ ಸಫಿಸೆಂಟ್ ಅನಿಸ್ತು. ಅದಕ್ಕೋಸ್ಕರ ಫ್ಯಾಮಿಲಿಗೋಸ್ಕರ ಎಲ್ಲ ಯೂಸ್ ಆಕೈತಿ ಅಂತೇಳಿ. ಆ ಹೆಂಗೋ ಮಗ ಹುಟ್ಟ್ಯಾನೋ ಅವ್ನ್ ಕರ್ಕೊಂಡು ತಿರ್ಗಾಡ್ಬೇಕಿನ್ ಮುಂದೆ, ಅದ್ರ ಸಂಬಂಧ ಮತ್ತ ಅವ್ನ್ ತ್ರಾಸ ಆಗ್ಬಾರ್ದು ಅಂತೇಳಿ ತಗೊಳತ್ತೀವಿ. Thank you.
ಅಂದಾಗೆ ಇತ್ತೀಚೆಗಷ್ಟೇ ಬಾಳು ಮಹೀಂದ್ರಾ ತಾರ್ ತಗೊಂಡಿದ್ರು. ಆದರೆ ಈ ತಾರ್ ರಾಕ್ಸ್ ಇನ್ನೂ ಅಪ್ಡೇಟ್ ಇದೆ, ಫುಲ್ಲು ಟಾಪ್ ಎಂಡ್ ವೆಹಿಕಲ್ಲು. ಹೀಗಾಗಿಯೇ ಮಗ ಹುಟ್ಟಿದ ಖುಷಿಯಲ್ಲಿ ಹೊಸ ವೆಹಿಕಲ್ ಇರಲಿ ಅಂತ ಈ ತಾರ್ ರಾಕ್ಸ್ ಜೊತೆ ಲವ್ವಲ್ಲಿ ಬಿದ್ದುಬಿಟ್ಟಿದ್ದಾರೆ ಉತ್ತರ karnataka ದ ಅಲ್ಲಲ್ಲ ಕರುನಾಡಿನ ಸೂಪರ್ ಸ್ಟಾರ್ ಬಾಳು ಬೆಳಗುಂದಿ. ಹಠದಿಂದ ಪ್ರಯತ್ನ ಪಟ್ಟರೆ ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಬಾಳು ಬೆಳಗುಂದಿ ನಿಜಕ್ಕೂ ಒಂದೊಳ್ಳೆ ಉದಾಹರಣೆ ಅಂದರೆ ಅತಿಶಯೋಕ್ತಿಯಲ್ಲ. ಮುಂದಿನ ಬರ್ತ್ಡೇಯಲ್ಲಿ ಲ್ಯಾಂಬೋರ್ಗಿನಿ ಕಾರನ್ನು ಬಾಳು ತೆಗೆದುಕೊಳ್ಳುವಂತಾಗಲಿ, ಮತ್ತಷ್ಟು ಸಕ್ಸಸ್ ಅವರದ್ದಾಗಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ.
Prashanth Mudigere, public impact.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.